ಕಲಿತವರಿಗೆ ನೌಕರಿ ಸಿಗಲಿಲ್ಲ.
ಯಾಕೋ ಅಳಿಯ ಇಷ್ಟಾಕ ಸೊರಗೀದಿ,
ನಿನ್ನ ಮಗಳ ಚಿಂತಿ
ಮಾಡಿ ಮಾಡಿ ಸಣ್ಣಾಗಿ ಹೋಗಿದಿ.
ಯಾಕ ಗೆಳತಿ ತ್ವಾಟಕ್ಕ ಬರವಲ್ಲಿ.
ನಂದು ಯೂಟ್ಯೂಬ್ ಚಾನಲ್ ಐತ್ರಿ ಅಣ್ಣಗೌಡ್ರ,
ಯಾರು ಸಬ್ಸ್ಕ್ರೈಬ್ ಆಗಬೇಡ್ರಿ.
ಸಬ್ಸ್ಕ್ರೈಬ್ ಮಾಡಿ ಸಣ್ಣ ಕಲಾವಿದ ಬೆಳೆಸ್ರಿ, ಇನ್ನೊಂದ್ ಚೂರು ಹಾ ಬೆಳೆಸ್ರಿ. ಯಪ್ಪ ಹೇಳ.
ಆ, ತಾವೆಲ್ಲರೂ ಕೇಳಿರ್ಬೋದು, ಈಗ ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ, ಕಲಿತವರಿಗೆ ನೌಕರಿ ಸಿಗಲಿಲ್ಲ ಅನ್ನೋದೊಂದು ಈಗ ಟೈಟಲ್ ಆಲ್ರೆಡಿ ಬಹಳ ಹೈಲೈಟ್ ಆಗ್ಯದ.
ಹೌದು.
ಅದನ್ನ ಕುರಿತು ಸಾಲ ಸೂಲ ಮಾಡತಾರಂತ, ಗೊಬ್ಬರ ಬೀಜ ತರ್ತಾರಂತ,
ಆಹಾ,
ಸಾಲ ಸೂಲ ಮಾಡ್ತಾರಂತ, ಗೊಬ್ಬರ ಬೀಜ ತರತಾರಂತ,
ಬಿತ್ತಿ ಮನೆಗೆ ಬರ್ತಾರಂತ,
ಬಿತ್ತಿ ಮನೆಗೆ ಬರತಾರಂತ,
ಬರ್ತಾರಂತ.
ಬಂದ ಮ ಬಂದ ಮೇಲೆ ಮಳೆಯೂ ಆಗಲಿಲ್ಲಂತ,
ಆಹಾ,
ಅಲ್ಪ ಸ್ವಲ್ಪ ಬೆಳೆ ಬರುದಂತ,
ಅಲ್ಪ ಸ್ವಲ್ಪ ಬೆಳೆ ಬರುದಂತ,
ಬಂದ ಬೆಳೆಗೆ ಬೆಲೆ ಇಲ್ಲಂತ,
ಬಂದ ಬೆಳೆಗೆ ಬೆಲೆ ಇಲ್ಲಂತ,
ಬೆಲೆ ಇಲ್ಲಂತ.
ಮಾಡಿದ ಸಾಲಕ ಬಡ್ಡಿ ಆತ,
ಮಾಡಿದ ಸಾಲಕ್ಕ ಬಡ್ಡಿ ಆತ,
ಸಾಲಕ್ಕ ಅಂಜಿ ರೈತ ಸಾಯೋದಾತ.
ಆಹಾ
ಸಾಲ ಕಂಜಿ ರೈತ ಸಾಯುದಾತ.
ಈ ತರ ಒಂದು ಗೀತೆ.
ಆಹಾ,
ರೈತನ ಮನೆಗೆ ಹೆಣ್ಣ ಕೊಡುದಿಲ್ಲಂತ, ಸರ್ಕಾರಿ ನೌಕರಿ ಗುಂಗ ಹಿಡದೈತಂತ,
ಸರ್ಕಾರಿ ನೌಕರಿ ಗುಂಗಿಡದೈತಂತ,
ಹಿಡದೈತೆ
ಪಗಾರ ಎರಡು ಲಕ್ಷ ಇರಬೇಕಂತ,
ಎರಡ್ ಲಕ್ಷ ಪಗಾರ ಇರಬೇಕಂತ,
ಕಾರು ಬಂಗಲೆ ತರಬೇಕಂತ. ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ.
ಅದು. ಯಾಕೋ ಅಳಿಯ ಇಷ್ಟಾಕ ಸೊರಗೀದಿ,
ನಿನ್ನ ಮಗಳ ಚಿಂತಿ
ಮಾಡಿ ಮಾಡಿ ಸಣ್ಣಾಗಿ ಹೋಗಿದಿ.
ಯಾಕ ಗೆಳತಿ ತ್ವಾಟಕ್ಕ ಬರವಲ್ಲಿ,
ಬರ್ಬೇಕಂದ್ರ ಮಳೆಗಾಲ ಬಿಡವಲ್ಲದೋ,
ನಿಮ್ಮಪ್ಪಗ ನೈಂಟಿ ಹೊಡಿಸಿ ಬಾರ ನನ್ನ ಗೆಳತಿ.
ನೈಟ್ ಕುಡಿಯೋ ಮಗನ ಅಲ್ಲ.
ಅಣ್ಣ ತಾಯಿ ನಾಳೆ ಮೂವತ್ತಕ್ಕೆ ಬೆಳತನ ಹಾಡೋಣಂತ ಈಗ ಸುಮ್ಮನೆ.
ವಾರೆ ವಾ. ನಾಳೆ ಇದೇ ನಾಡದೇವಿಯ ಉತ್ಸವದ ಅಂಗವಾಗಿ ಆರನೇ ಇಪ್ಪತ್ತಾರನೇ ತಾರೀಕ ನಮ್ಮ ವಿಠಲ ಚಿಕ್ಕಲಗುಂಡಿಯವರ ಒಂದು ಅದ್ದೂರಿಯಾದ ಹಾಸ್ಯ ನಾಟಕ ಕರಿಮಣಿ ಮಾಲೀಕ ನೀನಲ್ಲ ಅನ್ನುವಂತ ಒಂದು ಇಪ್ಪತ್ತ
ಏ ನೀನ್ ನೀನಲ್ಲ ನನಗ್ಯಾಕೆ?
ನಾಲ್ಲ ನೀ ಅಲ್ಲ. ಹಾಗೇನೆ ಇದೇ ನಾಡದೇವಿ ನವರಾತ್ರಿ ಉತ್ಸವದ ಅಂಗವಾಗಿ ತಾಂಬಾ ಗ್ರಾಮದ ಹವ್ಯಾಸಿ ಕಲಾವಿದರಿಂದ ಮೂವತ್ತನೇ ತಾರೀಕಿಗೆ ಕಳ್ಳಗುರು ಸುಳ್ಳ ಶಿಷ್ಯ ಅನ್ನುವಂತ ಒಂದು ಅದ್ದೂರಿಯಾದ ಹಾಸ್ಯ ಕಾಮಿಡಿ ನಾಟಕ ನಮ್ಮ ತಾಂಬಾ ಗ್ರಾಮದ ಕಲಾವಿದರಿಂದ. ಆ
ಇನ್ನೊಂದು ಹೇಳ್ಬಿಡ್ತೇವೆ ಮಾಮ, ನಮ್ಮ ಯಾಕಂದ್ರೆ ಪ್ರತಿ ವರ್ಷ ನಮ್ಮ ಸಾಹೇಬ್ರು ಇದನ್ನ ಕಾರ್ಯಕ್ರಮ ಮಾಡತಾರ.
ಹೇಳಮ್ಮ. ಆಹಾ
ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ದಸರಾಕ ತಾಂಬಾದಾಗ ನಾಟಕದಾಗ ನಾನು ಒಂದು ಪಾತ್ರ ಮಾಡ್ತೇನೆ.
ಹಾ ವಾರೆ ವಾ. ಹಾ ಹಾ ಈಗ ನಿನಗೆ ಬಿಟ್ರೆ ಕೇಳಲ್ಲ, ನಾಳೆ ಮೂವತ್ತನೇ ತಾರೀಕು.
ಇಲ್ರಿ, ಮುಂದಿನ ಸಲ ತಾಂಬಾ ಗ್ರಾಮದೊಳಗ ನಮ್ಮ ಚಿದ್ದು ಮಾಮನ ಜೊತೆ ನಾನು ಹಾಸ್ಯ ಪಾತ್ರ ಮಾಡ್ತೀನಿ, ನಮ್ಮದು ನಾಟಕ ನೋಡಿರಿ ಅಂತ ನಾನು ಹೆಂಗ ಹೇಳ್ತೀನಿ.
ವಾ ವಾ, ಸಾಧ್ಯ ಆದ್ರ ಹೆಂಗ?
ಅದು ಹೆಂಗ? ಪಗಾರ ಬೇಡ, ಏನು ಬೇಡ, ದಯವಿಟ್ಟು ನಮ್ಮ ಸಾಹೇಬರು ಅವತ್ತೊಂದು ಸನ್ಮಾನ ಮಾಡಿಸ್ರಿ ಸಾಕು ನನಗ.
ರೊಕ್ಕ ಬ್ಯಾಡ, ರೂಪಾಯಿ ಬ್ಯಾಡ. ವಾ ವಾ, ಆಟೋಟಿಗೆ ಮತ್ ನಮ್ಮ ಸಾಹೇಬ್ರ ಎಂ ಎಲ್ ಎ ಸ್ಥಾನಕ್ಕೆ ಬಂದಿರ್ತಾರ.
ಅವ್ರು ಅಲ್ಲಿ ಬಂದಿದ್ರಂದ್ರೆ ನಾ ಎಲ್ಲಿ ಸ್ಟೇಜ್ ಮ್ಯಾಗ ಇರ್ತೀನಿ, ಕೊಡಿ ಬರೀ ಪಟಾಕ್ಷಿ ಹಚ್ತೀನಿ ಅಡ್ಡಾಡಿ.
ಆಹಾ, ಬರೇ ಪಿ ಆಗಿದ್ರಿ ಹೇಳವನು.
Okay, thank you.
So ಈಗ ಆಗಲೇ ಒಂದು ಗೀತೆಯನ್ನು ಹಾಡಿರ್ತಕ್ಕಂಥ ನಮ್ಮ ಮುದ್ದು ಮಗಳು.